Friends, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ಇವತ್ತಿನ ವಿಡಿಯೋದಲ್ಲಿ ನಾನು ನಾಲ್ಕು ಬಗೆಯಂತ ಫೇಸ್ ಪ್ಯಾಕ್ಸ್ನ ತೋರಿಸ್ತಾ ಇದ್ದೀನಿ. ಅಂದರೆ ನಾಲ್ಕು ಥರದ ಫೇಸ್ ಪ್ಯಾಕ್ಸ್ ಮನೆಯಲ್ಲೇ ಪ್ರಿಪೇರ್ ಮಾಡ್ಕೋಬೋದು. ಇದನ್ನ ನಿಮಗೆ ಯಾವ ಸ್ಕಿನ್ ಟೋನ್ಗೆ ಯಾವ್ದು ಮ್ಯಾಚ್ ಆಗುತ್ತೋ ಸೊ ಅದನ್ನು ನೋಡಿ ನೀವು ಮಾಡ್ಕೋಬೋದು. ಎಲ್ಲ ಸ್ಕಿನ್ ಟೋನ್ಗೆ ಮ್ಯಾಚ್ ಆಗುವಂತಹ ಫೇಸ್ ಪ್ಯಾಕ್ಸ್ನ ತೋರಿಸ್ತಾ ಇದ್ದೀನಿ. ಇದಕ್ಕೂ ಮುಂಚೆನೇ ಫೇಸ್ ಪ್ಯಾಕ್ಸ್ ತುಂಬ ತೋರಿಸಿದ್ದೀನಿ, ಅದು ಬಿಟ್ಟು ನಾಲ್ಕು ಫೇಸ್ ಪ್ಯಾಕ್ಸ್ನ ತೋರಿಸ್ತಾ ಇದ್ದೀನಿ. ಈ ಫೇಸ್ ಪ್ಯಾಕ್ಸಿಂದ ಇನ್ಸ್ಟೆಂಟ್ ಆಗಿ ನೀವು ಗ್ಲೋ ಮಾಡ್ಕೋಬೋದು ಸ್ಕಿನ್. ಹಾಗೆಯೇ ನಿಮ್ಮ ಫೇಸಲ್ಲಿ ಏನಾದರೂ ಟ್ಯಾನ್ ಆಗಿದ್ರೆ, ಪಿಗ್ಮೆಂಟೇಷನ್ ಮತ್ತು ಡಾರ್ಕಲ್ಲಿ ಇಲ್ಲಿ ವೈಟ್ ಹೆಡ್ಸ್, ಬ್ಲಾಕ್ ಹೆಡ್ಸ್ ಎಲ್ಲ ಬಂದಿರುತ್ತಲ್ಲ, ಸೊ ಅದೆಲ್ಲನೂ ರಿಮೂವ್ ಮಾಡೋಕ್ಕೆ ಈ ಫೇಸ್ ಪ್ಯಾಕ್ಸ್ ಹೆಲ್ಪ್ ಮಾಡುತ್ತೆ. ಸೊ ಆಯಿಲಿ ಸ್ಕಿನ್ ಆಗಿರ್ಬೋದು ಮತ್ತು ಡ್ರೈ ಸ್ಕಿನ್ ಆಗಿರ್ಬೋದು, ಸೊ ಎಲ್ಲ ಸ್ಕಿನ್ ಟೋನ್ಗೂ ಮ್ಯಾಚ್ ಆಗುವಂತಹ ಫೇಸ್ ಪ್ಯಾಕ್ಸ್ನ ತೋರಿಸ್ತಾ ಇದ್ದೀನಿ. ವಿಡಿಯೋ ಪೂರ್ತಿಯಾಗಿ ನೋಡಿ. ನೀವು ಪಾರ್ಲರ್ಗೆ ಹೋಗಿ ಇನ್ಸ್ಟೆಂಟಾಗಿ ಗ್ಲೋ ಮಾಡ್ಕೊಳ್ಳೋಕ್ಕೆ ಕಷ್ಟ ಆಗುತ್ತೆ, ಅಂದರೆ ಟೈಮ್ ತಗೊಳುತ್ತೆ ಅಂದಾಗ, ಸೊ ನೀವು ಈ ಥರ ಇನ್ಸ್ಟೆಂಟಾಗಿ ಮನೆಯಲ್ಲೇ ಪ್ರಿಪೇರ್ ಮಾಡಿಕೊಂಡು ನಿಮ್ಮ ಫೇಸಲ್ಲಿರುವಂಥ ಟ್ಯಾನ್ನ ರಿಮೂವ್ ಮಾಡಿಕೊಂಡು ಗ್ಲೋ ಮಾಡ್ಕೋಬೋದು. ಫಂಕ್ಷನ್ಗೆ ಎಲ್ಲಾದರೂ ಹೋಗಬೇಕು ಅಂತಂದಾಗ ಇಮಿಡಿಯೇಟ್ಲಿ ಇದನ್ನು ಪ್ರಿಪೇರ್ ಮಾಡಿಕೊಂಡು ನೀವು ಅಪ್ಲೈ ಮಾಡಿದ್ರೆ ಒಂದು ಟ್ವೆಂಟಿ ಮಿನಿಟ್ಸಲ್ಲೇ ನಿಮ್ಮ ಫೇಸಲ್ಲಿ ರಿಸಲ್ಟ್ ಗೊತ್ತಾಗುತ್ತೆ. ಓಕೆನಾ? ಬನ್ನಿ ಈಗ ವಿಡಿಯೋನ ಶುರು ಮಾಡೋಣ. ಒಂದೇ ವಿಡಿಯೋದಲ್ಲಿ ನಾಲ್ಕು ಬಗೆಯ ಫೇಸ್ ಪ್ಯಾಕ್ಸ್ನ ನಾನಿಲ್ಲಿ ತೋರಿಸ್ಬಿಡ್ತೀನಿ. ಓಕೆ, ಬನ್ನಿ ಈಗ ವಿಡಿಯೋನ ಶುರು ಮಾಡೋಣ. ಯಾವ ಥರ ಪ್ರಿಪೇರ್ ಮಾಡ್ಕೋಬೇಕು ಏನು ಎಲ್ಲ ಹೇಳ್ತೀನಿ. ವಿಡಿಯೋ ಶುರು ಮಾಡೋದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ, ಫಸ್ಟ್ ಟೈಮ್ ಬಂದು ನಮ್ಮ ಚಾನಲಲ್ಲಿ ಈ ವಿಡಿಯೋ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿ ಕಾಣಿಸೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಆಗ ನಾನು ಯಾವುದೇ ವಿಡಿಯೋ ಹಾಕಿದ್ರು ಕೂಡ ಫಸ್ಟ್ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಆಗ ಮೊದಲು ನೀವೇ ನನ್ನ ವಿಡಿಯೋನ ನೋಡ್ಕೋಬೋದು. ಓಕೆನಾ? ಹಾಗೆಯೇ ನನ್ನ Instagram ಮತ್ತು ಫೇಸ್ಬುಕ್ಕಲ್ಲಿ ಪೇಜಲ್ಲಿ ಕೂಡ ಫಾಲೋ ಮಾಡ್ಬೋದು. ಎಲ್ಲದರ ಡೀಟೇಲ್ಸ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ನಮ್ಮ ಚಾನಲ್ಗೆ ಮೊದಲನೇದಾಗಿ ಬಂದಿದ್ದರೆ ನಮ್ಮ ಚಾನಲಲ್ಲಿ ಡೈಲಿ ವ್ಲಾಗ್ಸ್ ಇರುತ್ತೆ, ಬ್ಯೂಟಿ, ಮೇಕಪ್, ಆಮೇಲೆ ಸಾರಿ ಮೇಕಪ್, ಆಮೇಲೆ pregnancy related, baby related, all in one channel ಅಂತಲೇ ಹೇಳ್ಬೋದು. ಎಲ್ಲ ವಿಡಿಯೋಗಳು ಬರ್ತಾ ಇರುತ್ತೆ. ಸೊ ಪರ್ಟಿಕ್ಯುಲರ್ಗಿ ನಿಮ್ಗೆ ಯಾವುದಾದ್ರೂ ವಿಡಿಯೋ ಬೇಕಾದರೆ ನನಗೆ ಕಮೆಂಟ್ ಮಾಡಿ ತಿಳಿಸಿದ್ರೆ ಆ ವಿಡಿಯೋ ಕೂಡ ನಾನು ಮಾಡ್ತೀನಿ. ಓಕೆನಾ? ಬನ್ನಿ ಈಗ ವಿಡಿಯೋನ ಶುರು ಮಾಡೋಣ. ಈ ಹಾಗೆಯೇ ಈ ವಿಡಿಯೋ ನಿಮ್ಗೇನಾದರೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಲೈಕ್ ಕೊಡೋದನ್ನು ಮರಿಬೇಡಿ. ಓಕೆ, ಬನ್ನಿ ಈಗ ವಿಡಿಯೋನ ಶುರು ಮಾಡೋಣ.
ನೋಡಿ, ಇಲ್ಲಿ ನಾಲ್ಕು ಬಗೆಯ ಫೇಸ್ ಪ್ಯಾಕ್ಸ್ನ ತೋರಿಸ್ತಾ ಇದ್ದೀನಿ ನಾನು. First one, second one, third one. So ಇದನ್ನು ಯಾವ್ಯಾವ ಸ್ಕಿನ್ನವರು ಯೂಸ್ ಮಾಡಬೇಕು, ಹೇಗೆ ಯೂಸ್ ಮಾಡಬೇಕು, ಯಾವಾಗ ಯೂಸ್ ಮಾಡಬೇಕು, ಹೇಗೆ ಯೂಸ್ ಮಾಡಬೇಕು ಅಂತ ಕೂಡ ಕಂಪ್ಲೀಟಾಗಿ ನಾನು ಈ ವಿಡಿಯೋದಲ್ಲಿ ತೋರಿಸ್ತೀನಿ. So four packs face packs ಆಗಿರೋದ್ರಿಂದ ನಾನು ಫೋರು ಕೂಡ ಫೇಸ್ಗೆ ಅಪ್ಲೈ ಮಾಡಿ ತೋರಿಸೋದಕ್ಕೆ ಕಷ್ಟ ಆಗುತ್ತೆ. ಸೊ ಹಾಗಾಗಿ ನಾನು ಕೈಗೆ ಅಪ್ಲೈ ಮಾಡಿ ತೋರಿಸ್ತೀನಿ. ನೋಡಿ, ಈಗ ಫಸ್ಟ್ ಒನ್ನು ಮೊದಲಿಗೆ ಇಲ್ಲಿ ನಾನು ಒಂದು ಬೌಲ್ ತಗೊಂಡು ಅಕ್ಕಿ ಹಿಟ್ಟನ್ನ ಹಾಕ್ಕೊಂಡಿದ್ದೀನಿ. ನಂತರ ಇಲ್ಲಿ ಹಾಲನ್ನ ತೊಗೊಂಡಿದ್ದೀನಿ, ಹಸಿ ಹಾಲನ್ನ ತೊಗೊಂಡಿದ್ದೀನಿ. ನಂತರ ಜೇನುತುಪ್ಪನ ಬೆರೆಸ್ಕೊತಾ ಇದ್ದೀನಿ. ಅಕ್ಕಿ ಹಿಟ್ಟು ಹಾಕಿರೋದ್ರಿಂದ ಇದನ್ನು ಆಯಿಲಿ ಸ್ಕಿನ್ಗೆ ಯೂಸ್ ಮಾಡಿ ಮಾಡ್ಕೋಬೋದು. ಡ್ರೈ ಸ್ಕಿನ್ ಅವರು ಯೂಸ್ ಮಾಡಬೇಡಿ. ನಂತರ ಇಲ್ಲಿ ಟೊಮೆಟೊ ರಸನ ತೊಗೊಂಡಿದ್ದೀನಿ. ಟೊಮೆಟೊ ರಸದಲ್ಲಿ ಬೀಜ ಕೂಡ ಸೇರಿಸಿ ತೊಗೋಬೋದು, ಏನೂ ತೊಂದರೆ ಆಗೋದಿಲ್ಲ. ನಂತರ ಇಲ್ಲಿ ನಿಂಬೆಹಣ್ಣು ತೊಗೊಂಡಿದ್ದೀನಿ. ಸೊ ಅಕ್ಕಿ ಹಿಟ್ಟು, ನಿಂಬೆಹಣ್ಣು, ನಂತರ ಟೊಮೆಟೊ, ಜೇನುತುಪ್ಪ, ಹಾಲು. ಸೊ ಇದರಲ್ಲಿ ಸ್ಪೆಸಿಫಿಕ್ಕಾಗಿ ಏನು ಮೆನ್ಷನ್ ಮಾಡೋದು ಬೇಡ ಅಂತ ಅಂದ್ಕೊಂಡಿದ್ದೀನಿ. ನಾನು ಹಾಕೊಂಡಿರೋಂತಹ ಎಲ್ಲ ಇಂಗ್ರೀಡಿಯೆಂಟ್ಸು ಕೂಡ ನಮ್ಮ ಸ್ಕಿನ್ ವೈಟನಿಂಗ್ ಆಗಿರ್ಬೋದು, ಡಾರ್ಕ್ ಸರ್ಕಲ್ಸ್ ಆಗಿರ್ಬೋದು, ಪಿಗ್ಮೆಂಟೇಷನ್ ಆಗಿರ್ಬೋದು, ತುಂಬಾ ಹೆಲ್ಪ್ ಆಗೋಂಥದ್ದು ಇಂಗ್ರೀಡಿಯೆಂಟ್ಸ್ ಆಗಿರುತ್ತೆ. ಸೊ ಅದೊಂದು ಫೇಸ್ ಪ್ಯಾಕ್. ನಂತರ ಇದು ನೆಕ್ಸ್ಟ್ ಫೇಸ್ ಪ್ಯಾಕ್ನ ತೋರಿಸ್ತಾ ಇದ್ದೀನಿ ನಾನಿಲ್ಲಿ. ಕಡಲೆ ಹಿಟ್ಟು, ನಂತರ ಒಂದೇ ಚಿಟಿಕೆಯಷ್ಟು ಅರಶಿನ ತೊಗೊಂಡಿದ್ದೀನಿ. ನಂತರ ಇದನ್ನು ನೀಟಾಗಿ ಗಂಟಿಲ್ಲದೆ ಮಿಕ್ಸ್ ಮಾಡ್ಕೋಬೇಕು. ನಂತರ ಇಲ್ಲಿ ಹಸಿ ಹಾಲನ್ನ ತೊಗೊಂಡಿದ್ದೀನಿ. ಸೊ ಇದನ್ನು ಅಷ್ಟೇ ಯಾವ ಥರ ಯೂಸ್ ಮಾಡಬೇಕು ಅಂತ ಕೂಡ ನಾನು ಫಸ್ಟ್ ಫೇಸ್ ಪ್ಯಾಕ್ಸ್ ಪ್ರಿಪೇರ್ ಮಾಡೋದು ಹೇಳ್ತೀನಿ, ನಂತರ ಯಾವ ಥರ ಯೂಸ್ ಮಾಡ್ಕೋಬೇಕು ಅಂತ ನಾನು ಹೇಳ್ತೀನಿ. ನಂತರ ಇಲ್ಲಿ ಒಂದೆರಡು ಸ್ಪೂನಷ್ಟು ಹಾಲನ್ನ ತೊಗೊಂಡು ಚೆನ್ನಾಗಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು, ಎಲ್ಲಿ ಗಂಟು ಇಲ್ದೇ. ಸೊ ನೋಡ್ಬೋದು ಸೆಕೆಂಡ್ ಫೇಸ್ ಪ್ಯಾಕ್ ರೆಡಿ ಆಯಿತು ಇಲ್ಲಿ. ನಂತರ ಥರ್ಡ್ ಒನ್. ಸೊ ಇಲ್ಲಿ ನಂತರ ನಾನು ಕಾಫಿ ಪೌಡರ್ನ ತೊಗೊಂಡಿದ್ದೀನಿ. ನೀವು ಯಾವ ಕಾಫಿ ಪೌಡರ್ ಆದರೂ ಯೂಸ್ ಮಾಡ್ಕೋಬೋದು. ನಾನಿಲ್ಲಿ ಸನ್ರೈಸ್ ಕಾಫಿ ಪೌಡರ್ನ ಯೂಸ್ ಮಾಡ್ತೇನೆ, ಇಬ್ಬರೂ ಕೂಡ ಯೂಸ್ ಮಾಡ್ಕೋಬೋದು. ಇಲ್ಲಿ ಒಂದು ಸ್ಪೂನಷ್ಟು ಕಾಫಿ ಪೌಡರ್ನ ತೊಗೊಂಡಿದ್ದೀನಿ. ನಂತರ ಇಲ್ಲಿ ಇದಕ್ಕೆ ಜೇನುತುಪ್ಪನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಜೇನುತುಪ್ಪ ಹಾಕಿರೋದ್ರಿಂದ ನಮ್ಮ ಸ್ಕಿನ್ನಲ್ಲಿರೋಂಥ, ಅಂದರೆ ನಮ್ಮ ಫೇಸಲ್ಲಿರೋಂಥ ಹೇರ್ನ ಕೂಡ ರಿಮೂವ್ ಮಾಡೋದಕ್ಕೆ ಜೇನುತುಪ್ಪ ಹೆಲ್ಪ್ ಆಗುತ್ತೆ. ಕಾಫಿ ಪೌಡರಿಂದ ತುಂಬ ವೈಟನಿಂಗ್ ಆಗುತ್ತೆ ಸ್ಕಿನ್ನು, ಅಂದರೆ ಗ್ಲೋ ಬರುತ್ತೆ ಇನ್ಸ್ಟೆಂಟಾಗಿ. ಸೊ ನೋಡ್ಬೋದು, ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಇದು ಮಿಕ್ಸ್ ಮಾಡೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ, ಸ್ವಲ್ಪ ಟೈಮ್ ತೊಗೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಥರ್ಡ್ ಒನ್, ಇದು ಫೋರ್ತ್ ಒನ್. ಇಲ್ಲಿ ಒಂದು ಬೌಲ್ಗೆ ನಾನು ಅಲೋವೆರಾ ಜೆಲ್ನ ಹಾಕ್ಕೊಂಡಿದ್ದೀನಿ. ಅಲೋವೆರಾ ಜೆಲ್ ನ್ಯಾಚುರಲ್ ಆದರೂ ತೊಗೋಬೋದು, ಶಾಪಲ್ಲಿ ಸಿಗೋದಾದರೂ ತೊಗೋಬೋದು. ನಂತರ ಇಲ್ಲಿ ಸ್ವಲ್ಪ ರೋಸ್ ವಾಟರ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಎರಡನ್ನೂ ಕೂಡ ನೀಟಾಗಿ ಮಿಕ್ಸ್ ಮಾಡಿಕೊಂಡು ನಂತರ ಇಲ್ಲಿ ಸ್ವಲ್ಪ ಅಕ್ಕಿ ಹಿಟ್ಟನ್ನ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಅಕ್ಕಿ ಹಿಟ್ಟನ್ನ ಕೂಡ ಅಷ್ಟೇ ನೀಟಾಗಿ ಮಿಕ್ಸ್ ಮಾಡ್ಕೊಂಡಾದ ನಂತರ ಇಲ್ಲಿ ಒಂದು ಚಿಟಿಕೆಯಷ್ಟು ಅರಿಶಿನ ತೊಗೋತಾ ಇದ್ದೀನಿ. ಇದನ್ನು ಕೂಡ ಅಷ್ಟೇ ನೀಟಾಗಿ ಮಿಕ್ಸ್ ಮಾಡ್ಕೋಬೋದು. ಇದಂತೂ ತುಂಬ ಸಾಫ್ಟ್ ಪೇಸ್ಟ್ ಆಗಿರುತ್ತೆ. ಸೊ ಇದು ನಾನು ಡ್ರೈ ಸ್ಕಿನ್ಗೆ ರೆಫರ್ ಮಾಡ್ತೀನಿ. ಸೊ ಡ್ರೈ ಸ್ಕಿನ್ ಅವರು ಈ ಫೇಸ್ ಪ್ಯಾಕ್ನ ಯೂಸ್ ಮಾಡ್ಕೋಬೋದು. ಅಕ್ಕಿ ಹಿಟ್ಟು ಹಾಕಿರೋದು ಇದ್ದರೂ ಕೂಡ, ಬಟ್ ಇದು ಸಾಫ್ಟಾಗಿರುತ್ತೆ. ನೀವು ಇದನ್ನು ಡ್ರೈ ಸ್ಕಿನ್ ಅವರು ಯೂಸ್ ಮಾಡ್ಕೋಬೋದು. ಸೊ ನಾನು ನೆಕ್ಸ್ಟ್ ಹೇಳ್ತೀನಿ ಇದನ್ನು ಯಾವ ಸ್ಕಿನ್ ಅವ್ರು ಯೂಸ್ ಮಾಡ್ಕೋಬೋದು ಅಂತ. ಇದು next face pack, fourth face pack ready ಆಯಿತು. ಸೊ ನಾನು ತುಂಬ ಉದ್ದ ಆಗಿಬಿಡುತ್ತೆ ವಿಡಿಯೋ ಅಂತ, ಸೊ ಹಾಗಾಗಿ ಫಾಸ್ಟ್ ಫಾಸ್ಟಾಗಿ ತೋರಿಸಿದ್ದೀನಿ. ನೋಡ್ಬೋದು ಇಲ್ಲಿ ನಾಲ್ಕು ಫೇಸ್ ಪ್ಯಾಕ್ಸು ಇಲ್ಲಿ ತೋರಿಸಿದ್ದೀನಿ. ಸೊ ಇದನ್ನು ಯಾವ ಫೇಸ್ ಫೇಸ್ ಪ್ಯಾಕು ಯಾವ ಯಾರು ಯೂಸ್ ಮಾಡಬೇಕು ಅಂತ ನಾನೀಗ ಹೇಳ್ತಾ ಹೋಗ್ತೀನಿ ನೋಡಿ. ಈಗ ಇದು ಈ ಫೇಸ್ ಪ್ಯಾಕ್ ಯಾವುದು ಅಂದರೆ ಅಲೋವೆರಾ ಜೆಲ್ ಯೂಸ್ ಮಾಡಿರೋದು. ಇದು ಡ್ರೈ ಸ್ಕಿನ್ ಅವರು ಯೂಸ್ ಮಾಡ್ಕೋಬೋದು, ಆಯಿಲಿ ಸ್ಕಿನ್ ಅವರು ಯೂಸ್ ಮಾಡ್ಕೋಬೋದು. ತುಂಬಾ ಚೆನ್ನಾಗಿರುತ್ತೆ ನೋಡಿ. ಈ ಥರ ನೀಟಾಗಿ ಫೇಸ್ಗೆ ಅಪ್ಲೈ ಮಾಡಿ, ನನ್ನ ಕೈಗೆ ಅಪ್ಲೈ ಮಾಡಿ ತೋರಿಸ್ತಾ ಇದ್ದೀನಿ. ಫೋರ್ ಫೇಸ್ ಪ್ಯಾಕ್ಸ್ನ ಯೂಸ್ ಮಾಡಬೇಕಲ್ಲ, ಸೊ ಹಾಗಾಗಿ ನೀಟಾಗಿ ಅಪ್ಲೈ ಮಾಡಿ. ನೀವು ಸ್ಕ್ರಬ್ ಮಾಡ್ತಾ ಮಾಡ್ತಾನೆ ಯೂಸ್ ಮಾಡಬೇಕು.
ನೀಟಾಗಿ ಸ್ಕ್ರಬ್ ಮಾಡ್ಕೊಂಡು ಮಸಾಜ್ ಮಾಡಿದ ನಂತರ ಮತ್ತೆ ತಿಕ್ಕಾಗಿ ಲೇಯರ್ನ ಅಪ್ಲೈ ಮಾಡಿ ಒಂದು ಫಿಫ್ಟೀನ್ ಮಿನಿಟ್ಸ್ ಆದರೂ ಬಿಡಬೇಕು. ನಾನಿಲ್ಲಿ ಫಿಫ್ಟೀನ್ ಮಿನಿಟ್ಸ್ ಬಿಟ್ಟು ನಿಮಗೆ ತೋರಿಸ್ತಾ ಇದ್ದೀನಿ. ನಿಮ್ಗೆ ಟೈಮ್ ಇದ್ದರೆ ಹಾಫ್ ಆನ್ ಅವರ್ ಬಿಟ್ಟು ನೋಡಿ ಈ ಥರ ಸ್ಕ್ರಬ್ ಮಾಡ್ತಾ ಮಾಡ್ತಾ ವಾಶ್ ಮಾಡ್ಕೊಳ್ಳಿ. ನಾನಿಲ್ಲಿ ವೆಟ್ ವೈಪನ್ನು ತೊಗೊಂಡು ವಾಶ್ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ನೀವು ಸೋಪ್ ಹಾಕಿ ಯೂಸ್ ಮಾಡ್ತೀರಾ ಅಂದರೆ ಇನ್ನೂ ಚೆನ್ನಾಗಿ ವಾಶ್ ಆಗುತ್ತೆ, ಇನ್ನೂ ಚೆನ್ನಾಗಿ ಗ್ಲೋ ಬರುತ್ತೆ. ಸೊ ಈ ಥರ ನೋಡಬೇಕು, ಒಂದೇ ಸರಿಗೆ ನಿಮಗೆ ಎಷ್ಟು ರಿಸಲ್ಟ್ ಬಂದಿದೆ ಅಂತ ನೀವೇ ನೋಡಿ. ಫಸ್ಟ್ಗೂ ಸ ಬಿಫೋರ್ಗೂ ಆಫ್ಟರು ನಾನು ಡಿಫ್ರೆನ್ಸ್ ತೋರಿಸ್ತೀನಿ ನೋಡಿ ನಿಮಗೆ ಒಂದ್ಸಲಿ. ನೀವು ಇನ್ನೂ ಸೋಪ್ ಹಾಕಿ ಇಲ್ಲ ಬಾಡಿ ವಾಶ್ನ ಯೂಸ್ ಮಾಡಿದ್ರೆ ನಿಮಗೆ ಡಿಫ್ರೆನ್ಸ್ ಇನ್ನೂ ಜಾಸ್ತಿ ಬರುತ್ತೆ. ಇದು ರೆಗ್ಯುಲರಾಗಿ ಯೂಸ್ ಮಾಡ್ತಾಯಿದ್ರೇ ನಿಮಗೆ ರಿಸಲ್ಟ್ ಚೆನ್ನಾಗಿ ಚೆನ್ನಾಗಿ ಬರೋದು. ನೀವು ಒಂದ್ಸಲಿ ಯೂಸ್ ಮಾಡಿ ಚೆನ್ನಾಗಿ ಬಂದಿಲ್ಲ ಅಂತಲ್ಲ. ಇದು ನೋಡಿ, ಕಡಲೆ ಹಿಟ್ಟು ಹಾಕಿದ್ನಲ್ವ, ಸಾರಿ ಅಕ್ಕಿ ಹಿಟ್ಟು ಹಾಕಿ ಟೊಮೆಟೊ ನಿಂಬೆಹಣ್ಣೆಲ್ಲ ಹಾಕಿದ್ನಲ್ಲ ಫಸ್ಟ್ ಫೇಸ್ ಪ್ಯಾಕ್. ಸೊ ಇದನ್ನು ಡ್ರೈ ಸ್ಕಿನ್ನವರು ಸ್ವಲ್ಪ ಅವಾಯ್ಡ್ ಮಾಡಿ, ಯಾಕಂದರೆ ಇದರಲ್ಲಿ ಅಕ್ಕಿ ಹಿಟ್ಟು ಜಾಸ್ತಿ ಇರೋದ್ರಿಂದ ಇದು ಡ್ರೈ ಸ್ಕಿನ್ ಇರೋದಕ್ಕೆ ಇನ್ನೂ ಡ್ರೈ ಆಗಿಬಿಡುತ್ತೆ. ಇದು ಆಯಿಲಿ ಸ್ಕಿನ್ ಮತ್ತು ನಾರ್ಮಲಾಗಿ ಆಯಿಲಿ ಸ್ಕಿನ್ ಅಲ್ಲ, ಡ್ರೈಲಿ ಸ್ಕಿನ್ ಡ್ರೈ ಸ್ಕಿನ್ ಅಲ್ಲ ಅಂತ ಯಾರಿಗನ್ಸುತ್ತೋ ಸೊ ಅವರು ಇದನ್ನು ಯೂಸ್ ಮಾಡ್ಬೋದು. ಇದು ಅಷ್ಟೇ ಇನ್ಸ್ಟೆಂಟಾಗಿ ಗ್ಲೋ ಬರುತ್ತೆ. ನೀವು ಈ ಥರ ಸ್ಕ್ರಬ್ ಮಾಡ್ತಾ ಇದ್ರೇ ನಿಮ್ಮ ಫೇಸಲ್ಲಿರುವಂಥ ಕೊಳೆ ಎಲ್ಲ ಬಂದ್ಬಿಡುತ್ತೆ. ನೋಡ್ಬೋದು ನೀವು ಅಕ್ಕಿ ಹಿಟ್ಟು ವೈಟಾಗಿರುತ್ತಲ್ಲ, ನಾವು ಈ ಥರ ಸ್ಕ್ರಬ್ ಮಾಡ್ತಾ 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 ನಮ್ಮ ಫೇಸಲ್ಲಿರೋಂಥ ಕೊಳೆ ಎಲ್ಲ ಬಂದುಬಿಟ್ಟು ಅಕ್ಕಿ ಹಿಟ್ಟು ಕಲರೇ ಚೇಂಜ್ ಆಗಿಬಿಡುತ್ತೆ. ಸೊ ಆ ಥರ ಆಗುತ್ತೆ ನೋಡ್ಬೋದು. ನಾನು ಅಪ್ಲೈ ಮಾಡಿದ ನಂತರ ಒಂದು ಫಿಫ್ಟೀನ್ ಮಿನಿಟ್ಸ್ ಇದನ್ನು ಬಿಟ್ಟಿದ್ದೀನಿ. ಸೊ ಅದನ್ನು ಫಿಫ್ಟೀನ್ ಮಿನಿಟ್ಸು ಸ್ವಲ್ಪ ಡ್ರೈ ಆದಮೇಲೆ ಈ ಥರ ಸ್ಕ್ರಬ್ ಮಾಡಬೇಕು. ಫಸ್ಟು ಫೇಸಲ್ಲಿ ಎರಡೂ ಕೈನ ತೊಗೊಂಡು ನೀಟಾಗಿ ಸ್ಕ್ರಬ್ ಮಾಡಿ, ಸ್ಕ್ರಬ್ ಆದ ನಂತರನೇ ವಾಶ್ ಮಾಡಬೇಕು ಯಾವುದೇ ಫೇಸ್ ಪ್ಯಾಕ್ನ ನೀವು ಅಪ್ಲೈ ಮಾಡಿದ್ರು. ನಂತರ ನೋಡಿ ನಾನು ವೆಟ್ ವೈಪ್ನ ತಗೊಂಡು ಇಲ್ಲಿ ಒರೆಸ್ತಾ ಇದ್ದೀನಿ. ಸೊ ಇದೊಂದು ಕಡಲೆ ಹಿಟ್ಟು ಹಾಕಿದ್ದೀನಲ್ವಾ, ಸಾರಿ ಅಕ್ಕಿ ಹಿಟ್ಟನ್ನ ಜಾಸ್ತಿ ಬಳಸಿರೋದ್ರಿಂದ ಇದೊಂದು ಮಾತ್ರ ಡ್ರೈ ಸ್ಕಿನ್ನವರು ಅವಾಯ್ಡ್ ಮಾಡಿ. ಇನ್ನು ಮೂರು ಫೇಸ್ ಪ್ಯಾಕ್ನ ಡ್ರೈ ಸ್ಕಿನ್ನವರು ಯೂಸ್ ಮಾಡ್ಕೋಬೋದು, ಆಯಿಲಿ ಸ್ಕಿನ್ನವರು ಯೂಸ್ ಮಾಡ್ಕೋಬೋದು. ಸೊ ನಾನು ಇಲ್ಲಿ ಎರಡು ಫೇಸ್ ಪ್ಯಾಕ್ನ ಕೈಗೆ ಅಪ್ಲೈ ಮಾಡಿ ತೋರಿಸ್ತಾ ಇದ್ದೀನಿ, ಇನ್ನೆರಡು ತೋರಿಸಿಲ್ಲ, ಯಾಕಂದರೆ ಅದು ವೀಡಿಯೋ ತುಂಬ ಲೆಂತಿ ಆಗಿಬಿಟ್ರೆ ನಿಮಗೂ ಕಷ್ಟ ಆಗುತ್ತೆ ನೋಡೋಕ್ಕೆ. ಸೊ ಹಾಗಾಗಿ ನೋಡ್ಬೋದು, ಈಗ ಎರಡನ್ನೂ ಕೂಡ ನಾನು ನೀಟಾಗಿ ವಾಶ್ ಮಾಡಿ ರಿಸಲ್ಟ್ ಹೇಗೆ ಬಂತು ಅಂತ ತೋರಿಸ್ತಾ ಇದ್ದೀನಿ ನೋಡಿ. ನೀವು ಬಿಫೋರ್ಗೂ ಆಫ್ಟರ್ಗೂ ಸ್ಕಿನ್ ನೋಡಿ. ನೀವು ಯಾವುದೇ ಫೇಸ್ ಪ್ಯಾಕ್ ಆಗಿರ್ಬೋದು, ಯಾವುದೇ ಹೋಮ್ ರೆಮಿಡಿನ ಆಗ್ಬೋದು, ಇಮಿಡಿಯೇಟಾಗಿ ಅಪ್ಲೈ ಮಾಡಿಬಿಟ್ಟು ನನಗೆ ರಿಸಲ್ಟ್ ಬಂದಿಲ್ಲ ಅಂತ ಹೇಳೋದಲ್ಲ. ಸೊ ಅಟ್ಲೀಸ್ಟ್ ನೀವು ಇದನ್ನು ಈ ಫೇಸ್ ಪ್ಯಾಕ್ನ ವೀಕ್ಲಿ ಒನ್ಸ್ ಇಲ್ಲ ವೀಕ್ಲಿ ಟ್ವೈಸ್ ಅದನ್ನು ಯೂಸ್ ಮಾಡಿ. ನಿಮಗೆ ಯಾವುದು ಬೆಸ್ಟ್ ಅನಿಸುತ್ತೆ, ನಿಮಗೆ ಯಾವುದು ಇಂಗ್ರೀಡಿಯೆಂಟ್ಸ್ ಎಲ್ಲ ಅವೈಲೇಬಲ್ ಇರುತ್ತೆ, ಸೊ ಅದನ್ನು ಯೂಸ್ ಮಾಡಿ. ವೀಕ್ಲಿ ಟೂ ಟೈಮ್ಸ್ನ ನೀವು ಈ ಫೇಸ್ ಪ್ಯಾಕ್ಸ್ನ ಟ್ರೈ ಮಾಡಿ, ನಿಮ್ಮ ಫೇಸಲ್ಲಿರುವಂತಹ ಎಲ್ಲ ಪ್ರಾಬ್ಲಮ್ಸು ಕೂಡ ಸಾಲ್ವ್ ಆಗುತ್ತೆ.
ಸೊ ನೋಡಿದ್ರಲ್ವ ಫ್ರೆಂಡ್ಸ್, ಇಷ್ಟೇ ಇವತ್ತಿನ ವಿಡಿಯೋ. ನಿಮ್ಗೆ ಏನಾದರೂ ಈ ವಿಡಿಯೋ ಇಷ್ಟ ಆಗಿದ್ರೆ, ಯೂಸ್ಫುಲ್ ಆಗಿದ್ರೆ ಪ್ಲೀಸ್ ಒಂದ್ಸಲಿ ಹೇಳ್ತಾ ಇದ್ದೀನಿ, ಮತ್ತೆ ಇನ್ನೊಂದ್ಸಲಿ ಹೇಳ್ತಾ ಇದ್ದೀನಿ, ಲೈಕ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ನಾನು ಮುಂದಿನ ವಿಡಿಯೋ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ಕಾರ.